ಹಾಯ್ ನಮಸ್ಕಾರ ಫ್ರೆಂಡ್ಸ್, ನಾ ಇವತ್ತೊಂದು ಸ್ಪೆಷಲ್ ವಿಡಿಯೋ ಮೂಲಕ ನಿಮ್ ಮುಂದೆ ಬಂದಿದ್ದೇನೆ. ಅದು ಯಾವುದು ವಿಶೇಷ ವಿಡಿಯೋ ಅಂತ ಯೋಚನೆ ಮಾಡ್ತಾ ಇದ್ದೀರಾ?
ನೋಡಿ ಫ್ರೆಂಡ್ಸ್,
ನೀವು ಯಾವುದೇ ದೇವಸ್ಥಾನಕ್ಕೆ ಹೋದರೆ ಆ ದೇವರುಗಳ ಒಂದೊಂದು ವಿಶೇಷತೆ ಇರ್ತೈತಿ.
ಈಗ ಜಾತ್ರೆ ನಡತ್ತಿದು ಸುಳೆಬಾವಿದು ಜಾತ್ರೆಗೆ ಇಲ್ಲಿ ಮೆಟ್ಲ ಇಟ್ಟಾರ.
ಹಾಗೆ ಈ ದೇವಸ್ಥಾನ ಅಂತ ಒಂದು ವಿಶೇಷ ಮತ್ತು ಅದರದೇ ಆದ ಸ್ಥಾನವನ್ನ ಪಡೆದುಕೊಂಡಿದೆ ನೋಡಿ ಆ ಫ್ರೆಂಡ್ಸ್.
ಮೆಟ್ಲ ಇಟ್ಟ ದರ್ಶನ ತಗೊಳ್ಳೋದ್ರಿ. ಇಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೇನೆ,
ಆ ವಿಶೇಷ ಏನು ಮತ್ತು ಅದರ ಮಹತ್ವ ಎಲ್ಲ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ ಮತ್ತು ಆ ದೇವತೆ ಹೆಸರು ಏನು ಅನ್ನೋದೆಲ್ಲ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ.
ನೋಡ್ತಾ ಇರ್ಬೋದು. ಇಲ್ಲಿ ಮೆಟ್ಲ ಕಸ ದರ್ಶನ ಕೊಡ್ಬೇಕ್ರಿ. ಇಲ್ಲಿ ನೋಡಿ, ಇಲ್ಲಿ ಒಳಗಿಂದ ಮೆಟ್ಲ ಕಸ
ಆ ಹಾಗಾದ್ರೆ ಬನ್ನಿ ವೀಕ್ಷಕರೇ, ಅದು ಯಾವ ದೇವಾಲಯ, ಎಲ್ಲಿದೆ ಮತ್ತು ಎಲ್ಲಾ ವಿಷಯಗಳನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುವ ಪ್ರಯತ್ನ ಮಾಡ್ತೇನೆ.
ಭಾರಿ ವ್ಯವಸ್ಥೆ ಮಾಡ್ಯಾರ. ಇದ್ರ ಮುಖಾಂತರ ಇಲ್ಲಿ ಮ್ಯಾಗಿಂದ ಹೋಗಿ ಡೈರೆಕ್ಟ್ ಇಲ್ಲಿ ಗುಡಿ ಕರ್ಕೊಂಡು ಹೋಗತ್ರಿ.
ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತು ವಿಡಿಯೋ ಇಷ್ಟವಾದರೆ ಲೈಕ್ ಕೂಡ ಮಾಡಿ ಪ್ಲೀಸ್. ಈ ಊರಿನಲ್ಲಿದೆ ನಾಣ್ಯಗಳ ದೇವಸ್ಥಾನ. ದೇವಿ ಬೇಡಿಕೆ ಈಡೇರಿಸಿದ ನಂತರ ಭಕ್ತರು ದೇವಸ್ಥಾನದ ಕಂಬಗಳಿಗೆ ಮೊಳೆಯಿಂದ ನಾಣ್ಯ ಬಡಿಯುವುದು ಆ, ನೀವೆಲ್ಲಾದ್ರೂ ನೋಡಿದಿರಾ ಫ್ರೆಂಡ್ಸ್? ಆದ್ರೆ ಈ ದೇವಸ್ಥಾನದಲ್ಲಿ ನಿಮಗೆ ಕಾಣಲು ಸಿಗುತ್ತದೆ. ಇಲ್ಲಿನ ಸಂಪ್ರದಾಯ ಆಯಾ ಕಾಲದ ಚಾಲ್ತಿಯಲ್ಲಿದ್ದ ಲಕ್ಷ ಲಕ್ಷ ನಾಣ್ಯಗಳು ಈ ಆ, ದೇವಿಯ ಇತಿಹಾಸಕ್ಕೆ ಸಾಕ್ಷಿಯಾಗಿ ನಿಂತಿವೆ ನೋಡಿ ಫ್ರೆಂಡ್ಸ್. ಇದು ದೇಶದಲ್ಲಿ ಅಪರೂಪದ ನಾಣ್ಯಗಳ ದೇವಸ್ಥಾನ ಅಂತಾನೆ ನಾ ಹೇಳಕ್ ಇಷ್ಟಪಡ್ತೀನಿ ನೋಡ್ರಿ. ಮತ್ತು ಆ ದೇ ನಾಣ್ಯಗಳ ದೇವಸ್ಥಾನ ಅಂತಾನೆ ಪ್ರಖ್ಯಾತ ಪಡೆದಿದೆ ಎಂದು ಹೇಳಬಹುದು. ಭಕ್ತರು ತಮ್ಮ ಇಷ್ಟಾರ್ಥ ಈಡೇರಿದ ಬಳಿಕ ದೇಣಿಗೆ ರೂಪದಲ್ಲಿ ಹಣ, ಚಿನ್ನ, ಬೆಳ್ಳಿ ವಸ್ತುಗಳನ್ನು ದೇವರಿಗೆ ಸಮರ್ಪಿಸುವುದು ಸಾಮಾನ್ಯ. ಮತ್ತು ಅಲ್ಲದೆ ದೇಶಾದ್ಯಂತ ಬಂಗಾರ ಮತ್ತು ಬೆಳ್ಳಿ ಲೇಪನದ ಅನೇಕ ದೇವಸ್ಥಾನಗಳು ಸಹ ನೀವು ನೋಡಿರ್ಬಹುದು. ಮತ್ತು ದೇಶದ ತುಂಬ ಎಲ್ಲ ಕಾಣ ಸಿಗ್ತಾವು, ಅಪರೂಪ ಆ, ಸಿಗ್ತಾವ್ ನೋಡ್ಬೋದು. ಅಲ್ಲಿ ಇಲ್ಲೇ ಬೆಳ್ಳಿನ ಮತ್ತು ಚಿನ್ನದಂತಹ ಲೇಪನ ಮಾಡಿದಂತಹ ದೇವಸ್ಥಾನಗಳು ಸಿಗ್ತಾವ್ ನೋಡಬಹುದು. ಆದರೆ ಈ ದೇವಸ್ಥಾನದ ಕಟ್ಟಿಗೆಯ ಕಂಬ ಮತ್ತು ಆ, ಅಡ್ಡ ಹಾಕಿರ್ತಾರಲ್ರಿ ತೊಲೆಗಳು, ಅದ್ರ ತುಂಬ ಎಲ್ಲ ಭಕ್ತರು ನಾಣ್ಯಗಳನ್ನೇ ಹೊಡೆಯುವುದು ವಿಶೇಷ. ಹಾಗಾಗಿ ನಾಣ್ಯಗಳ ದೇವಸ್ಥಾನ ಅಂತಾನೆ ಭಕ್ತರು ಪ್ರೀತಿಯಿಂದ ಕರೆಯುತ್ತಾರೆ ನೋಡಿ ಈ ದೇವಸ್ಥಾನನ. ಮತ್ತು ಇತ್ತೀಚೆಗೆ ದೇವಸ್ಥಾನಕ್ಕೆ ನಾಣ್ಯಗಳನ್ನು ಹೊಡೆಯುವುದು ಬಂದ್ ಮಾಡಿಸಿದ್ದಾರೆ. ಯಾಕಂದ್ರೆ ಕಂಬಗಳಿಗೆಲ್ಲ ಸ್ವಲ್ಪ ಅದ ಮೊಳೆಯಿಂದ ಹೊಡೆಯುವಂತ ಕಂಬಗಳಿಗೆ ಹಾನಿ ಆಗತೈತೆ. ಅದ್ರ ಸಂಬಂಧ ಮೊಳೆಯನ್ನು ಹೊಡೆಯುವುದು ಬಂದ್ ಮಾಡ್ಯಾರು. ಆದರೆ ಕಾಣಿಕೆಯ ರೂಪದಲ್ಲಿ ಆ ಸಮರ್ಪಿಸಬಹುದು ಅಂತ ಕಸ ಆ ನೋಡ್ಬೋದು. ಈ ರೀತಿಯಾದ ಅಪರೂಪದ ದೇವಸ್ಥಾನ ಎಲ್ಲಿ ಐತಪ್ಪ ಅಂದ್ರ belagavi ಯಿಂದ ಹದಿನೇಳು ಕಿಲೋಮೀಟರ್ ಅಂತರದಲ್ಲಿ ಸುಳೆಬಾವಿ ಗ್ರಾಮದಲ್ಲಿ ಆ ಇಲ್ಲಿನ ಗ್ರಾಮ ದೇವಿ Mahalaxmiನೇ ಅಂತಾನೆ ಆ ಪ್ರಖ್ಯಾತ ಐತ್ರಿ. ಇದ್ರದ ಇತಿಹಾಸ ನೋಡಿದ್ರೆ ಸುಮಾರು ಐದ್ನೂರು ವರ್ಷಕ್ಕೂ ಅಧಿಕ ವರ್ಷಗಳ ಇತಿಹಾಸ ಹೊಂದಿದೆ ಅಂತ ಹೇಳ್ಬೋದ್ರಿ. ಕರ್ನಾಟಕದ ವಿವಿಧ ಭಾಗಗಳಿಂದ ಮತ್ತು ಮಹಾರಾಷ್ಟ್ರ, ಗೋವಾ ರಾಜ್ಯಗಳ ಲಕ್ಷಾಂತರ ಭಕ್ತರು ಆ, ದೇವಿಗೆ ನಡೆದುಕೊಳ್ತಾರೆ ನೋಡ್ರಿ.
ಗಪ್ಪರ್ ಬಂತ್ರಿ, ಗಪ್ಪರ್ ಬರ್ತತ್ ಗಪ್ಪರ್.
ಅಲ್ರಿ, ಮತ್ತೆ ನಡಕ್ ಬಂದ್ ಕುಡ್ಕೋತಾರ ನೋಡ್ರಿ.
ಈ ದೇವಿಯ ಸನ್ನಿಧಿ ನಿತ್ಯವೂ ಜಾಗೃತ ಸ್ಥಳವಾಗಿದೆ. ಎರಡು ಪ್ರವೇಶ ದ್ವಾರಗಳು, ಅಂದ್ರೆ ಎರಡು ಪ್ರವೇಶ ದ್ವಾರಗಳು ಈ ದೇವಸ್ಥಾನಕ್ಕೆ ಐತ್ರಿ. ಮತ್ತು ಐದು ತಲೆಗಳ ವಾಹನ ಹೊಂದಿದಾಳೆ mahalaxmi. ನಾಣ್ಯಗಳಿಂದ ತುಂಬಿದ ಕಂಬಗಳು, ಐದು ವರ್ಷಕ್ಕೊಮ್ಮೆ ಜಾತ್ರೆ, ಮೈ ನವಿರೇಳಿಸುವ ಭಂಡಾರ ರಹಿತ ದೇವಿಯ ಹೊನ್ನಾಟ, ಆ ಕವಲು ಕೊಡುವ ಸಂಪ್ರದಾಯ, ಕಾಯಿ ಕಟ್ಟುವ ಪದ್ಧತಿ ಸೇರಿದಂತೆ ಆ ಹಲವು ವೈಶಿಷ್ಟ್ಯಗಳು ಈ ದೇವಸ್ಥಾನಕ್ಕೆ ಇದೆ ಫ್ರೆಂಡ್ಸ್. ಇಡೀ ಗ್ರಾಮದ ಆರಾಧ್ಯ ದೇವಿಯಾದ ಇವಳು ಆ ಬೇಡಿದ್ದನ್ನು ಕರುಣಿಸುವ ಕರುಣಾಮಯಿ ಎಂಬುದು ಭಕ್ತರ ನಂಬಿಕೆ. ದೇವಿಯ ಗರ್ಭಗುಡಿ ಬಾಗಲಿನ ಚೌಕಟ್ಟು ಇಪ್ಪತ್ತಕ್ಕೂ ಅಧಿಕ ಕಂಬಗಳ ಹಾಗೂ ತೊಲೆಗಳ ಪೂರ್ತಿ ನಾಣ್ಯಗಳೇ ನಿಮಗೆ ಕಾಣಸಿಗ್ತಾವ ನೋಡ್ರಿ. ಆ ವಿಕ್ಟೋರಿಯಾ ರಾಣಿಯ ಭಾವಚಿತ್ರದ ನಾಣ್ಯಗಳು ಮತ್ತು ಒಂದು ಪೈಸೆ, ಎರಡು ಪೈಸೆ, ನಯಾ ಪೈಸೆ, ಐವತ್ತು ಪೈಸೆ, ಹತ್ತು ಪೈಸೆ ಹೀಗೆ ಆ ಗುರುತು ಸಿಗುವಷ್ಟು ಹಿಡಿಯದಷ್ಟು ಹಳೆಯ ನಾಣ್ಯಗಳು ಸಹ ಇಲ್ಲಿ ಆ ನೋಡಲು ಅಥವಾ ಕಾಣಲು ಸಿಗುತ್ತವೆ ಅಂತ ನಾ ಹೇಳಕ್ ಇಷ್ಟಪಡ್ತೇನ್ರಿ. ಈ ಸುಳೆಬಾವಿ ಜಾತ್ರೆ ಸಂಬಂಧ ನಾಟಕ ಕಂಪ್ನಿಗಳು ಸದಕ್ ಬಂದಾವ ನೋಡ್ರಿ. ಇಲ್ಲೇ ಇಲ್ಲಿ ನೋಡ್ತಾ ಇರಬಹುದು, ಇದು ಶ್ರೀ ಗುರು ಕುಮಾರೇಶ್ವರ ನಾಟ್ಯ ಸಂಘ ಹಾನಗಲ್ ಅಂತ. ಈ ನಾಟಕನೂ ಇದ್ ಕಾಣತ್ರಿ ಇಲ್ಲೇ. ಅಂದ್ರೆ ಇದು ಇಲ್ಲಿ ನೋಡ್ತಾ ಇರಬಹುದು, ಇದು ಜಾತ್ರೆ ಸಂಬಂಧ ಈ ತೊಟ್ಲುಗಳು ಅವು ಸಣ್ಣ ಹುಡುಗರು ಆಡುವಂತ ಅಂಗಡಿಗಳು ಬಂದಾವ ನೋಡ್ರಿ ಸಾಕಷ್ಟು ರೀ. ಇಲ್ಲಿ ನೋಡ್ತಾ ಇರಬಹುದು, ಭಾಳ ಅಂಗಡಿ ಕೂಡಿದಾವ್ರಿಪ್ಪ, ದೊಡ್ಡ ದೊಡ್ಡ ಅಂಗಡಿಗಳು ಅದಾವ ಇಲ್ಲಿ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಸುಳೆಬಾವಿ ಐದು ವರ್ಷಕ್ಕೊಮ್ಮೆ ಆಕತ್ ನೋಡ್ರಿ. ಇದು ಸುಳೆಬಾವಿ mahalaxmi ಜಾತ್ರೆ. ಈ ಜಾತ್ರೆ ಸಂಬಂಧ ಇಲ್ಲಿ ನೋಡಬಹುದು ತೊಟ್ಲುಗಳು, ಹುಡುಗರು ಆಡ ಆಡುವಂತಹ ಜೋಕಾಲಿ ಇರ್ಬೋದು, ಎಲ್ಲ ಬಂದಾವ. ಕೆಟ್ಟ ಅಂಗಡಿ ಕುಡಿ ಹೋಗ್ಬಿಡ್ರಿಪ್ಪ ಇಲ್ಲಿ. ಇಲ್ಲಿ ನಾವು ಹುಡುಗರು ಜಗದಾಡೋ ಜಂಪಿಂಗ್ ಜಪಾಂಗ್ ಅಂತ. ರಾತ್ರಿ ಬಂದು ಬರ್ಬೇಕಾಗಿತ್ರಿ, ನಾವು ಹಗಲೇ ಬಂದವ್ರಿ. ರಾತ್ರಿ ಜಾತ್ರೆ ಭಾಳ ಕೂಡತಿ. ಇಲ್ಲಿ ನೋಡಬಹುದು, ಏ ಭಾಳ ಅಂಗಡಿ ಕುಡಿಯವ್ರಿಪ್ಪ ಕ್ಯಾಟಾಪಟೆ. ಎಲ್ಲ ಮನಗಾರ ಅಂಗಡಿ ಹೊಡೆದು ನೋಡ್ರಿ, ಸಾಕಷ್ಟು ಬಂದವು.